ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು Channapatna ಹಾಗೂ SATNURU ರಸ್ತೆಯಲ್ಲಿರೋ ಕಬ್ಬಾಳ್ ಬೆಟ್ಟಕ್ಕೆ ಬಂದಿದ್ದೀನಿ. ಬಂದು ಕಬ್ಬಾಳ್ ಬೆಟ್ಟದ ಪೀಕಲ್ಲಿ ನಿಂತಿದ್ದೀನಿ. ಬೆಟ್ಟದ ಕೆಳಗೆ ಒಂದು ತಾಳ ಬೆಟ್ಟ, ಪುಟ್ಟದಾದ ಒಂದು ದೇವಸ್ಥಾನ ಇದೆ. ಮೊದಲು ಇಲ್ಲಿ ನಾವು ಪೂಜೆ ಮಾಡಿಕೊಂಡು, ಸೊ ಇಲ್ಲಿ ಕಾಣ್ತಾ ಇರೋ ರಸ್ತೆಯಲ್ಲಿ ನಾವು ಹತ್ಕೊಂಡು ಹೋಗಬೇಕು. ಸಮಯ ಸುಮಾರು ಎಂಟು ಮುಕ್ಕಾಲು. ಸೊ ಬೇಸಿಗೆ ಕಾಲ, ಬೆಟ್ಟದ ಮೇಲೆ ಯಾರೂ ಕಾಣ್ತಾ ಇಲ್ಲ. ನಾನು ರಮ್ಯ ಮಾತ್ರ ಹೋಗ್ತಾ ಇದ್ದೀವಿ. ಕಬ್ಬಾಳ್ ಬೆಟ್ಟ ಇದು ಒಂದು ಏಳು ಸುತ್ತಿನ ಕೋಟೆ ಇರುವ ಬೆಟ್ಟ. ಇಲ್ಲಿ ಮೊದಲನೇ ಒಂದು ಕೋಟೆ ಬರ್ತಾ ಇದೆ ಅನಿಸುತ್ತೆ. ಹಾಗೂ ದಿನಗಳು ಈ ಬೆಟ್ಟ ಹತ್ತೋರು ಈ ಬೆಟ್ಟದ ಕೆಳಗೆ ಮೆಟ್ಟಿಲಿಗೆ ಪೂಜೆ ಮಾಡಿ ಬೆಟ್ಟ ಹತ್ಕೊಂಡು ಹೋಗ್ತಾರೆ. ಏಳು ಸುತ್ತಿನ ಕೋಟೆಯಲ್ಲಿ ಒಂದೊಂದಾಗಿ ಒಂದೊಂದಾಗಿ ಕೋಟೆಯ ಬಾಗಿಲುಗಳು ಅಥವಾ ಕೋಟೆಯ ಗೋಡೆಗಳು ಸಿಗ್ತಾ ಇದೆ. ಹತ್ತಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇದೆ. ನಾವಿನ್ನು ಸ್ವಲ್ಪ ಬೇಗ ಬಂದಿರಬೇಕಾಗಿತ್ತು, ಒಂದು ಏಳು ಗಂಟೆಗೆ ಚೆನ್ನಾಗಿರ್ತಾಯಿತ್ತು. ಸೂರ್ಯ ನೆತ್ತಿ ಮೇಲೆ ಬಂದು ತುಂಬ ಕಷ್ಟ ಆಗ್ತಾಯಿದೆ ಹತ್ತಕ್ಕೆ. ಸಾಕು ಸಾಕಾಯ್ತು ರೀ.
ಭೂಮಿ ಮೇಲೆ ನೀರಿಲ್ಲ ಅಂದರೆ ಸುತ್ತ ನೋಡ್ಬೋದು, ಎಲ್ಲ ರಾಜಸ್ಥಾನ ಥರ ಬರ್ಡ್ ಬೆಂಗಾಡಾಗ್ಬಿಡುತ್ತೆ. ಬೆಟ್ಟದ ಅರ್ಧದಿಂದ ಈ ಥರ ಬಂಡೆನಲ್ಲೇ ಕೊರೆದು ಮೆಟ್ಲುಗಳು ಮಾಡಿ ಬ್ಯಾರಿಗೇಡ್ಸ್ ಹಾಕಿದ್ದಾರೆ. ತುಂಬ ಸಹಾಯ ಆಯಿತು ಎಲ್ಲರಿಗೂ. ಕಬ್ಬಾಳಮ್ಮ ತುಂಬ powerful god. Bengaluru to Mysuru, Kanakapura to Channapatna, Ramanagara, ನೀವು ಸುತ್ತಮುತ್ತ ನೀವೆಲ್ಲೇ ಹೋದರೂ ಕಬ್ಬಾಳಮ್ಮನ ಹೆಸರು ನಾವು ಕೇಳೇ ಕೇಳ್ತೀವಿ. ಯಾಕಂದರೆ ಬೆಂಗಳೂರಲ್ಲಿ ಬನಶಂಕರಮ್ಮ ಹೇಗೋ, ಮೈಸೂರಲ್ಲಿ ಚಾಮುಂಡಿ ದೇವಿ ಹೇಗೋ, ಸೊ ರಾಮನಗರ, Channapatna, Kanakapura ಈ ಕಡೆ ಎಲ್ಲ ಕಬ್ಬಾಳಮ್ಮ ಅಷ್ಟು ಪವರ್ಫುಲ್, ಅಷ್ಟು ಸ್ಟ್ರಾಂಗ್ ದೇವರು. ಒಂದು ಸುಮಾರು ವ್ಲಾಗ್ಸ್ನ ನೋಡಿದಾಗ ನೋಡಿ, ಈ ಕರೆಂಟ್ ಪೋಲ್ ಏನು ಕಾಣ್ತಾ ಇದೆ, ಅದೇ ಪೋಲ್ನ ಫಾಲೋ ಮಾಡಿಕೊಂಡು ಅವರು ಹತ್ತುತ್ತಾ ಇದ್ರು. ಅದು ಆ್ಯಕ್ಚುಲಾಗಿ ಅವ್ರು ಹೇಳಿದ್ದೆಲ್ಲ ನಿಜ. ನೋಡಿ ಇಲ್ಲಿ ಮೇ ಬಿ ಇದು ತುಂಬ ಹಳೆಯ ಕಾಲದ ದಾರಿ ಏನೋ. ರಮ್ಯಾ ಇಲ್ಲಿ ನೋಡು, ತುಂಬ ಹಳೆಯ ಕಾಲದ ದಾರಿ ಅನಿಸುತ್ತೆ. ಸುಮಾರು ಜನ ವ್ಲಾಗ್ಸವರು ಇಲ್ಲೇನೋ ಪುಟ್ಟ ಪುಟ್ಟ ರಾಡುಗಳು ಕಾಣ್ತಾ ಇದೆ. ಈ ಬದೀಲಿ ಇದನ್ನ ಹಿಡ್ಕೊಂಡೇ ತುಂಬ ವ್ಲಾಗರ್ಸು ಕೂಡ ಈ ಮೆಟ್ಲಿಲ್ದಿರೋ ಟೈಮಲ್ಲಿ ಇದನ್ನ ಹಿಡ್ಕೊಂಡೇ ಹತ್ತು ಹತ್ತುತ್ತಾ ಇದ್ರು. ಒಂದೊಂದಾಗಿ ಒಂದೊಂದಾಗಿ ಹೆಜ್ಜೆ ಇಟ್ಕೊಂಡು ಹೆಜ್ಜೆ ಇಟ್ಕೊಂಡು ನೋಡ್ಬೋದು ಎಷ್ಟು ಭಯಂಕರ ಇದೆ. ಹಾಗೇ ಎರಡು ಕಡೆ ನೋಡಿ ಪ್ರಪಾತ, ಬಿದ್ದರೆ ಹೋದರು. ನಿಜವಾಗಿ ಯಾರ್ಯಾರು ಈ ದಾರಿನ ಉಪಯೋಗಿಸ್ತಾ ಇದ್ರು ಅವ್ರಿಗೆಲ್ಲ ದೊಡ್ಡ ಹ್ಯಾಟ್ಸ್ ಆಫ್. ಅವರು ಧೈರ್ಯ ಬೇಕು ಈ ದಾರಿನ ಚೂಸ್ ಮಾಡೋಕ್ಕೆ.
ಸರಳ ಕಟ್ಟಿರ್ಲಿಲ್ವಾ ಅಲ್ಲಿ?
ಸರಳ ಇರಲಿಲ್ಲ, ಏನಿರಲಿಲ್ಲ, ಇಷ್ಟೇ. ತುಂಬ ಜನ ಹೋಗಿದ್ದಾರೆ ನೋಡಿ, ಕಾಣ್ತಾ ಇದೆಯಲ್ಲ.
ಹ್ಮ್
ಇವಾಗೇನೋ ಈ ಒಂದು ಮೆಟ್ಲು ಮಾಡಿದ್ದಾರೆ, ಆದರೂ
ಸ್ಕೇರಿ.
ಇಲ್ಲ ಬೆಟ್ಟ ಹತ್ತೋ ಹತ್ತುತ್ತೀನಿ ಅಂತ ಯಾರಿಗೆ ಒಂದು ಮನಸ್ಸಲ್ಲಿ ಬರಬೇಕು ಅಂಥವ್ರು ಸ್ಟ್ರಾಂಗಾಗಿರ್ತಾರೆ. ಸುಮ್ಮನೆ ಸ್ವಲ್ಪ ಜನಕ್ಕೆ ಒಂದು ಹೈಟ್ ಹತ್ತಿದ ತಕ್ಷಣ ತಲೆ ಸುತ್ತೋದಾಗಲಿ, ಭಯ ಇದ ಆಗೋದಾಗಲಿ ಅದೆಲ್ಲ ಇರುತ್ತೆ. ಸೊ ಮೆಟ್ಲು ಮಾಡಿ ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ಆ ಜಾಗ ನೋಡಿ ಎಷ್ಟು ಭಯ ಆಗುತ್ತೆ ರಮ್ಯ, ಅಲ್ಲಿ ಆ ತುದಿ
ಹೌದಾ? ಹಾ, ಹತ್ವಾ ಗೊತ್ತಾಗಲ್ಲ. ಇಳಿವಾಗ ಇಳಿಯಕ್ಕೂ ಇದೆ ರೂಟಾ?
ಭಯಂಕರ. ಹಾಂ, ಇಳಿಯೋಕೆ ರೊಟ್ಟೆ.
ಓ,
ಬ್ಯೂಟಿಫುಲ್. ಕಬ್ಬಾಳಮ್ಮ ನೋಡು ಯಾವ ಬೆಟ್ಟದ ಮೇಲೆ ಬಂದು ಕುತ್ಕೊಂಡಿದ್ದಾರೆ.
ಇದು ಸ್ಟೋರಿ ಏನಕ್ಕೆ?
ಕಬ್ಬಾಳಮ್ಮದ ಇತಿಹಾಸ ಏನಂದರೆ, ಕಬ್ಬಾಳಮ್ಮ ಅವರಿಬ್ಬರು ಅಕ್ಕ ತಂಗಿ, ದೊಡ್ಡವ್ರು ಬಂದು ಕಬ್ಬಾಳಮ್ಮ, ಚಿಕ್ಕವ್ರು ಬಂದು ಬಿಸ್ಲಮ್ಮ ಅಂತ. ಸೊ ಕಬ್ಬಾಳಮ್ಮಗೆ ಮಕ್ಕಳಿರಲ್ಲ. ಸೊ ಒಂದು ದಿನ ಒಂದು ದಿನಕ್ಕಿಂತ ಸುಮಾರು ಸುಮಾರು ದಿನಗಳ ನಂತರ ಅವ್ರ ತಂಗಿ ಹಾಗೂ ಅವ್ರ ತಂಗಿ ಮಕ್ಕಳನ್ನ ನೋಡಬೇಕಂತ ಅವ್ರಿಗೆ ಅನಿಸುತ್ತೆ. ಆಗ ಅವರು ಅವ್ರ ತಂಗಿ ಮಕ್ಕಳನ್ನ ಅವ್ರನ್ನ ನೋಡ್ಕೊಂಬರ್ತೀನಂತ ಅವರು ಊರಿಗೆ ಹೋಗ್ತಾರೆ, ಇಲ್ಲೇ ಪಕ್ಕನೇ. ಅವಾಗ ಯಾರೋ ಸುತ್ತಮುತ್ತ ಟಿ ವಿ ಸೀರಿಯಲೆಲ್ಲ ನಡೆಯುತ್ತಲ್ಲ, ಅಕ್ಕಪಕ್ಕದ ಮನೆಯವರು ಹಾಕೊಡೋದು. ಸೊ ಹಾಗೆ ಅವ್ರ ತಂಗಿಗೂ ನಿಮ್ಮ ಅಕ್ಕನಿಗೆ ಮಕ್ಕಳಿಲ್ಲ, ನಿಮ್ಮ ಮನೆಗೆ ಬಂದರೆ ನಿಮಗೂ ತೊಂದರೆ ಆಗುತ್ತೆ ಅಂತ ಹಾಕ್ಕೊಡ್ತಾರೆ. ಸೊ ಹೇಳ್ಕೊಡ್ತಾರೆ. ಅವಾಗ ಆ ತಂಗಿ ಬಿಸ್ಲಮ್ಮ ಏನು ಮಾಡ್ತಾರೆ, ತನ್ನ ಮಕ್ಕಳನ್ನ ಒಂದು ಮಂಕ್ರಿಯಿಂದ ಮುಚ್ಚಿಬಿಡ್ತಾರೆ ಮನೆ ಒಳಗಡೆ. ಅಕ್ಕ ಬಂದು ಕೇಳಿದಾಗ, ಇಲ್ಲ ಮಕ್ಕಳು ಹೊರಗಡೆ ಹೋಗಿದ್ದಾರೆ, ಸಂತೆಗೆ ಹೋಗಿದ್ದಾರೆ ಅಂತ ಅವ್ರು ಹೇಳ್ತಾರೆ. ಆದರೆ ಈ ವಿಷಯ ಎಲ್ಲ ಕಬ್ಬಾಳಮ್ಮಗೆ ಗೊತ್ತಿರುತ್ತೆ, ಮಕ್ಕಳು ಮನೇಲೇ ಇದ್ದಾರೆ ಅಂತ. ಸೊ ಕಬ್ಬಾಳಮ್ಮ ಪದೇ ಪದೇ ಅವ್ರ ತಂಗಿನ ಬಿಸ್ಲಮ್ಮನ ಕೇಳ್ತಾರೆ, ನಿಜ ಹೇಳು, ಸತ್ಯ ಹೇಳ್ತಾ ಇದೆಯಾ ಅಂತ. ಸೊ ಆ ಸಮಯದಲ್ಲಿ ಅವ್ರ ತಂಗಿಯಾದ ಬಿಸ್ಲಮ್ಮ ಅವರು ಅವ್ರ ಸು ಸುಳ್ಳನ್ನೇ ವಾದ ಮಾಡ್ತಾರೆ, ಮಕ್ಕಳು ಮನೇಲಿಲ್ಲ, ಹೊರಗಡೆ ಹೋಗಿದ್ದಾರಂತ. ಸೊ ಕುಪಿತಕೊಂಡ ಕಬ್ಬಾಳಮ್ಮ, ನಿಮ್ಮ ಮಕ್ಕಳು ಎಲ್ಲೇ ಇದ್ದರು ಅವರು ಇದ್ದಲ್ಲಿಯೇ ಕಲ್ಲಾಗಲಿ ಅಂತ ಹೇಳ್ಬಿಟ್ಟು ಶಾಪ ಕೊಟ್ಬಿಡ್ತಾರೆ. ಶಾಪ ಕೊಟ್ಟು ಅವ್ರ ಊರ ಕಡೆ ಅವರು ನಡೀತಾರೆ. ಆಗ ಅವ್ರ ತಂಗಿ ಬಿಸ್ಲಮ್ಮ ಅವರು ಅವ್ರ ಮಕ್ಕಳನ್ನ ನೋಡೋಣ ಅಂತ ಹೇಳ್ಬಿಟ್ಟು ಮಕ್ಳು ಎತ್ತಿದಾಗ ನೋಡಿದ್ರೆ ಕಬ್ಬಾಳಮ್ಮನ ಶಾಪದಿಂದ ಅವ್ರ ಮಕ್ಕಳೆಲ್ಲ ಕಲ್ಲಾಗೋಗಿರ್ತಾರೆ. ನೋಡಿ ಇಲ್ಲಿ ಮಾರ್ಕ್ ಮಾಡಿದ್ದಾರೆ, ಆದರೆ ಬಂಡೆನೇನ ಕಟ್ ಮಾಡಿಲ್ಲ.
ಇಲ್ಲ.
ಮೋಸ್ಟ್ಲಿ ಈ ಜಾಗದಲ್ಲಿ ನಾವು ಕವರೇಜ್ ಮಾಡೋಕ್ಕಾಗಲ್ಲ, ಮುಂದೆ ತೋರಿಸ್ತೀನಿ. ಇಲ್ಲಿ ನೋಡಿ, ಆಗಿನ ಕಾಲದಲ್ಲಿ ಒಂದು ಬೆಟ್ಟ ಹತ್ತಕ್ಕೆ ಒಂದು ಮೆಟ್ಲು ಮೆಟ್ಲಾಗಿ ಒಂದು ಕಾಲಿಡೋಕ್ಕೆ ಜಾಗ ಮಾಡಿದ್ದಾರೆ. ಮೋಸ್ಟ್ಲಿ ನಿಜವಾಗ್ಲೂ ಇದೇ ಸ್ಟ್ರಾಂಗ್ ಅನ್ನಿಸ್ತಾ ಇದೆ. ನಾನು ಒಂದೊಂದು ಹೆಜ್ಜೆ ಇಡ್ತಾಯಿದ್ರೆ ನನ್ನ ಸಂಪೂರ್ಣ ಪಾದ ಅದರಲ್ಲಿ ಕುತ್ಕೋತಾ ಇದೆ. ಉಫ್, ಕಾಲು ನಡ್ಕೊ ಬರ್ತಾ ಇದೆ. ರಮ್ಯಾ ಹಂಗೆ ಹಿಂಗೋ ಟ್ರೈ ಮಾಡಿಬಿಟ್ಲು, ಚಿಂಪಾಂಜಿ ಥರ ಹತ್ಬಿಟ್ಟು. ಕಷ್ಟ ಇದೆ, ಕಷ್ಟ ಇದೆ. ಇಲ್ಲಿ ಇಲ್ಲಿ ಕಪ್ ಕಲರ್ ದಾರಿ, ಈ ಬಿ ಈ ಬಿ ಪಕ್ಕ ಎಡಗಡೆ, ಬಿಗೆ ಎಡಗಡೆಗೆ ಎಡಗಡೆಗೆ ಬಾ, ಬಿಗೆ ಎಡಗಡೆ. ಹಾಂ, ಅಲ್ಲಿಗೆ ಅಲ್ಲಿಗೆ ಬಾ, ಬಕ್ಕೊಂಡು ಮುಂದೆ ಹೋಗು.
ಒಂದೊಂದೇ ಹೆಜ್ಜೆನೆ ಒಂದೊಂದೇ ಹೆಜ್ಜೆನೆ ಇಟ್ಕೋ, ಅಷ್ಟೇ ಅಷ್ಟೇ. ಹಿಂದೆ ನೋಡ್ಬೇಡ ಅಷ್ಟೇ, ಮುಂದೆ ಮಾತ್ರ ನೋಡ್ಕೊಂಡು ಹೋಗ ಹಂಗೆ. ಅರ್ಧ ಬೆಟ್ಟ ಹತ್ತಿದ್ದೀವಿ, ಕಂಪ್ಲೀಟ್ ಮೀಟ್ರ್ ಆಫ್ ಆಗುತ್ತೆ ಕಬ್ಬಾಳ್ ಬೆಟ್ಟ ಹತ್ತೋದು ಮಾತ್ರ. ಅಷ್ಟು ಈಸಿ ಅಲ್ಲ ಕಬ್ಬಾಳ್ ಬೆಟ್ಟ ಹತ್ತೋದು. ಒಂದು ಹತ್ತು ಹತ್ತು ಪರ್ಸೆಂಟ್ ಬಂದು ಮೆ ಬೆ ಬಂಡೆ ಮೇಲೆ ಮೆಟ್ಲು ಮೆಟ್ಲು ಥರ ಕೊರೆದಿದ್ದಾರೆ, ಅದನ್ನು ಈಸಿಯಾಗಿ ಹತ್ಬಿಡ್ಬೋದು. ಅದಾದಮೇಲೆ ಒಂದು ಸ್ವಲ್ಪ ಭಯಂಕರ ಮೀಟ್ರ್ ಆಫ್ ಆಗುತ್ತೆ. ತುಂಬ ಕಷ್ಟ ಆಯಿತು ಹತ್ತಕ್ಕೆ. ಹಾಗೆ ಹಿಂದೆ ತೋರಿಸ್ತೀನಿ ನೋಡಿ. ಇಲ್ಲಿ ಕ್ಯಾಕ್ಟಸ್ ನಮ್ಮ ಹಿಂದೆ ಕಾಣ್ತಾ ಇರ್ಬೋದು, ಕ್ಯಾಕ್ಟಸ್ ಮರಗಳು ದೊಡ್ಡ ದೊಡ್ಡದಾಗಿ ಬೆಳೆದಿದೆ. ಇದರ ನೆರಳಲ್ಲಿ ಕುತ್ಕೊಂಡು ದಣಿ ಒರೆಸ್ಕೊತಾ ಇದ್ದೀವಿ. ಅಷ್ಟು ಸುಸ್ತಾಯಿತು. ಶೂ ಹಾಕೊಂಡಂತೂ ಹಂಡ್ರೆಡ್ ಪರ್ಸೆಂಟ್ ಹತ್ತಕ್ಕಾಗಲ್ಲ.
ಆಗಲ್ಲ,
ನಾವು ಅಲ್ಲೇ ಬಿಟ್ಬಿಟ್ವಿ ಶೂನ, ಬರಿಗಾಲಲ್ಲೇ ಹತ್ತುತ್ತಾ ಇದ್ದೀವಿ.
ಇನ್ನು ಬೇಗ ಬಿಡಬೇಕು, ಬಿಸಿಲಲ್ಲಿ ಆಗಲ್ಲ.
ಗ್ರಾನೈಟ್ಸ್ ಹೊಡೆದ್ರು ನೋಡಿ, ಕೆಳಗಡೆ ಸೌಂಡ್ ಆಯಿತು. ಬೇಗ ಬಿಡಬೇಕು, ಆರು ಗಂಟೆಗೆ ಬಿಡಬೇಕು, ಬಿಸಿಲಿರಲ್ಲ. ಇವಾಗಿರೋ ಬಿಸಿಲಿಗೆ ನಾನು ಎಷ್ಟೋ ಬೆಟ್ಟಗಳು ಟ್ರೆಕ್ ಮಾಡಿದ್ದೀನಿ, ಆದರೆ ಈ ಬೆಟ್ಟ ಅಷ್ಟು ನಿಜಾಗ
ಭಯ ಎಲ್ಲೂ ಆಗಿಲ್ಲ.
ಮೈಯಲ್ಲಿರೋ ಬೀಜಗಳೆಲ್ಲ ಬಾಯಿಗೆ ಬಂದ್ಬಿಟ್ಟಿದೆ. ಕಷ್ಟ ಕಷ್ಟ. ಕಬ್ಬಾಳ್ ಬೆಟ್ಟದ ಒಂದು ಕೋಟೆ ಗೋಡೆ ಮೇಲೆ ನಿಂತ್ಕೊಂಡಿದ್ದೀನಿ. ಉರಿ ಬಿಸಿಲು ನೋಡಿ, ಇನ್ನು ಅಷ್ಟು ಮೇಲೆ ಹತ್ತಬೇಕು. ನೀನು ಸಣ್ಣ ಮಾಡ್ತೀನಿ ಬಾ.
ನೀನು ವೀಡಿಯೋ ಬೇರೆ ಮಾಡು.
ಯಾರ್ಯಾರ ಜೀವನದಲ್ಲಿ ಸಣ್ಣ ಆಗ್ಬೇಕಂತ ಇದ್ದೀರಾ, ಬನ್ನಿ ಇಲ್ಲಿ ನ್ಯಾಚುರಲ್ ಥೆರಪಿ ಮಾಡಿ, ಬೆಟ್ಟ ಹತ್ತಿ ಆಟೋಮೆಟಿಕ್ಕಾಗಿ ಸಣ್ಣ ಆಗ್ತೀರಾ.
ಅಯ್ಯೋ ಅಯ್ಯಪ್ಪ, ಈ ಥರ ಬೆಟ್ಟ ಎಲ್ಲ ಸಾಧನೆ ಮಾಡೋಕೆ ಹೋಗ್ಬಿಡಿ.
ಅಲ್ಲೊಂದು ಬಂಗಾರದ ಜಿಂಕೆ ಮರ ಥರ ಕಾಣ್ತಾ ಇದೆ. ಝೂಮ್ ಆಗ್ತೀನಿ ತಡೀರಿ, ಝೂಮ್ ಆಗ್ತಾ ಇಲ್ಲ, ಇರಿ ಒಂದು ನಿಮಿಷ ಕಟ್ ಮಾಡಿ ಝೂಮ್ ಆಗ್ತೀನಿ.
ಹೌದು, ಜಿಂಕೆ ಥರ ಕಾಣ್ತೈತೆ ಅದು.
ಇಲ್ಲಿ ನೋಡಿ, ಹಾಂ ನೋಡಿ, ಇದು ಇದೇ ಮರ. ಡಾಕ್ಟರ್ ವಿಷ್ಣುವರ್ಧನ್ದು ಒಂದು ಬಂಗಾರದ ಜಿಂಕೆ ಅಂತ ಒಂದು ಫಿಲಮ್ ಇದೆ ನೋಡಿ, ಆ ಫಿಲಮಲ್ಲಿ ಕಾಣ್ತಾ ಇದೆ. ತುಂಬ ಚಾಲೆಂಜಿಂಗ್ ಕಬ್ಬಾಳ್ ಬೆಟ್ಟ. ನಾನೇನೋ ಅಂದ್ಕೊಂಡೆ, ಅದು ಯೂಶ್ವಲ್ ಆಗಿ ಕೆಲವು ಟ್ರೆಕ್ಕಿಂಗ್ಗೆ ಅಂತಲೇ ಬೆಟ್ಟಗಳಿರುತ್ತೆ. ಆ ಬೆಟ್ಟಗಳು ಕಬ್ಬಾಳ್ ಬೆಟ್ಟದ ಮುಂದೆ ಏನಿಲ್ಲ, ನಿಜ ಹೇಳ್ತೀನಿ. ಅವೆಲ್ಲ ಐದು ಪರ್ಸೆಂಟ್ ಕೂಡ ಇಲ್ಲ. ಸರಿ, ಏನು ಚಾಲೆಂಜ್ ಇದೆ ಅಪ್ಪ, ತುಂಬ ಕಷ್ಟ ಇದೆ. ಓಹ್, ನಡಿ ನಡಿ ಆಗೋಯ್ತು ಇನ್ನು ಸ್ವಲ್ಪ ಅಷ್ಟೇ.
ಇದೇ ಡೈಲಾಗಲ್ಲೇ ಬಂದ್ಬಿಟ್ಟೆ ಅನ್ನು.
ಕೆಲಸ ಆಗೋದು ಮುಖ್ಯ, ಆಗಲ್ಲ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಆಗಲ್ಲ ಅನ್ನೋದನ್ನೇ ಅಟ್ಲೀಸ್ಟ್ ನಾವು ಮೊಲ ಥರ ಫಾಸ್ಟಾಗಿ ಆಗಿಲ್ಲ ಅಂದರೆ ಆಮೆ ಥರ ಆದರೂ ಹೋಗೋಣ. ಅರ್ಜೆಂಟ್ ಏನಿಲ್ಲ. ಯಾವ ಬಂಡೆ ಹೊಡಿಬೇಕು ನಾವು ಹೋಗಿ. ಬಂಗಾರದ ಜಿಂಕೆ ಆಕೃತಿಲಿ ಒಂದು ಮರ ತೋರಿಸ್ದೆ ಆವಾಗಲೇ, ಅದೇ ಮರದ ಕೆಳಗಡೆ ಇವಾಗ ನಾವು ವಿಶ್ರಾಂತಿ ಪಡಿತಾ ಇದ್ದೀವಿ. ಮತ್ತೊಂದು ಕೋಟೆ ಆಗಮ ಆಗ್ತಾ ಇದೆ. ಹಿಂದಿನ ಕಾಲದಲ್ಲಿ ಪಾಳ್ಯಗಾರರು, ಮೈಸೂರು ಮಹಾರಾಜರು ಹಾಗೂ ಟಿಪ್ಪು ಸುಲ್ತಾನ್ ಅವರ ಆಡಳಿತದಲ್ಲಿ ಈ ಬೆಟ್ಟ ಇತ್ತಂತೆ. ಈ ಕೋಟೆನ ಹತ್ತಿ ಆ ಕಡೆ ಹೋದರೆ ಮೋಸ್ಟ್ಲಿ ಕಬ್ಬಾಳಮ್ಮ ದೇವಸ್ಥಾನ ಸಿಗುತ್ತೆ ಅನಿಸುತ್ತೆ. ಓಹೋ, ಏಳು ಸುತ್ತಿನ ಕೋಟೆ ಒಳಗಡೆ ಹೋಗ್ತಾ ಇದ್ರೆ ಹೋಗ್ತಾನೇ ಇದ್ದೀವಿ. ಅಮ್ಮ, ಕಬ್ಬಾಳಮ್ಮ ದೇವಸ್ಥಾನ ಹತ್ರ ಬಂದೆ. ಅಲ್ಲಿ ಬೋರ್ಡ್ ಹಾಕಿದ್ದಾರೆ ನೋಡಿ, ಕಬ್ಬಾಳಮ್ಮ ದೇವಸ್ಥಾನಕ್ಕೆ ದಾರಿ. ಅಲ್ಲೊಂದು ದೇವಸ್ಥಾನ ಇದೆ.
ಎಂಥ ಒಂದು ವಿಹಂಗಮನ ನೋಟ. ವಾ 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 ವಾ. ಕಬ್ಬಾಳೂರದು ಬ್ಯೂಟಿಫುಲ್. ಕಾಲು ಸುಟ್ಟೋಗ್ತಾ ಇದೆ. ಕಬ್ಬಾಳ್ ಬೆಟ್ಟದ ಮೇಲೆ ಓಯಸಿಸಲ್ಲಿ ಹೆಂಗೆ ನೀರು ಸಿಗುತ್ತೆ ಆ ರೀತಿ ನೀರು ನೋಡಿದೆ ನಾನು. ಸೂಪರ್. ಬನ್ನಿ ದೇವಸ್ಥಾನ ಹತ್ರ ಹೋಗೋಣ. ಅಲ್ಲಿ ಕಾಣ್ತಾ ಇದೆ ದೇವಸ್ಥಾನ. ಕಬ್ಬಾಳ್ ದೇವರ ಇತಿಹಾಸ ತುಂಬ ಬ್ಯೂಟಿಫುಲ್. ಕಬ್ಬಾಳಮ್ಮ ಅವರು ಮೂಲತಃ ತಮಿಳ್ನಾಡಿಂದ ಬಂದವರು. ಈ ಬೆಟ್ಟದ ಮೇಲೆ ಬಂದು ಇದೇ ಜಾಗದಲ್ಲಿ ನೆಲೆಸ್ಬೇಕು ಅಂತ ಈ ಬೆಟ್ಟದ ಮೇಲೆ ಬಂದಾಗ ಇಬ್ಬರು ಮಾರಮ್ಮ ರಾಕ್ಷಸರು ಅಡ್ಡ ಹಾಕ್ತಾರೆ. ಏನಕ್ಕೆ ಬಂದಿದ್ಯಾ ಅಂತ ಕೇಳಿದಾಗ ಇವರು ನನಗೂ ಸ್ವಲ್ಪ ಜಾಗ ಕೊಡಿ, ಇಲ್ಲೇ ನಾನು ಇರ್ತೀನಂತ ಕೇಳ್ತಾರೆ. ಆದರೆ ಅವರು ಜಾಗ ಕೊಡಲ್ಲ. ಕಬ್ಬಾಳಮ್ಮ ಅವರ ಶಕ್ತಿಯಿಂದ ಆ ಇಬ್ಬರು ಮಾರಮ್ಮನ ರಾಕ್ಷಸರನ್ನ ಬದಿಗಿಟ್ಟು ಅವರು ಈ ಸ್ಥಾನದಲ್ಲಿ ಕೂತ್ಕೊತಾರೆ. ಹಾಗೂ ಕಬ್ಬಾಳಮ್ಮಗೆ ಇಲ್ಲಿ ಮಾಡುವ ಅಡುಗೆ ಬಂದು ಸಿಹಿ, ಖಾರ ಮಾಡಲ್ಲ. ಇದು ಇಬ್ಬರು ರಾಕ್ಷಸರಾದ ಮಾರಮ್ಮದ ಇರ್ತಾರಲ್ಲ, ಅವ್ರಿಗೆ ಬಂದು ನಾನ್ ವೆಜ್ ಮಾಡೋದು. ಅದರ ಹೆಸರು ಮಾತ್ರ ಕಬ್ಬಾಳಮ್ಮಗೆ ಸಿಗೋದು. ತುಂಬ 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 ಪವರ್ಫುಲ್. ಶಿವರಾತ್ರಿ ಟೈಮಲ್ಲಂತೂ ಇಲ್ಲಿ ಬಂದ್ಬಿಟ್ರೆ ಜನವೋ ಜನ, ಜಾತ್ರೆಯೋ ಜಾತ್ರೆ, ಹಬ್ಬವೋ ಹಬ್ಬ. ಈ ವರ್ಷದ ಬೇಸಿಗೆ ಎಷ್ಟು ಖಾರವಾಗಿದೆ ಅಂದರೆ ಎಲ್ಲ ಬತ್ತೋಗಿದೆ. ವಾ, ಬ್ಯೂಟಿಫುಲ್ ವ್ಯೂ ಪಾಯಿಂಟ್ಸ್ ನೋಡಿ. ಕಬ್ಬಾಳಮ್ಮ ಅವರ ತಂಗಿ ಮಕ್ಕಳು ಕಲ್ಲಾಗಲಿ ಅಂತ ಶಾಪ ಕೊಟ್ಟ ಮೇಲೆ ಹಿನ್ ಹಿಂದಿರುಗಿ ಬರುವಾಗ ಅವ್ರ ತಂಗಿಗೆ ಅವ್ರ ಮಕ್ಕಳನ್ನ ಕಲ್ಲಿನ ರೂಪದಲ್ಲಿ ನೋಡಿ ತಾನು ಮಾಡಿದ ತಪ್ಪಿನ ಅರಿವಾಗಿ ಹೋಗಿ ಕೇಳ್ಕೊಳ್ತಾರೆ, ದಯವಿಟ್ಟು ನನ್ನ ತಪ್ಪಾಯಿತು ಕ್ಷಮಿಸು, ನನ್ನ ಮಕ್ಕಳನ್ನ ಹಿಂದಿರುಗಿಸು ಅಂತ. ಆದರೆ ಕಬ್ಬಾಳಮ್ಮ ಕೊಟ್ಟ ಶಾಪವನ್ನು ಹಿಂದಿರುಗಿಸ್ಕೊಳಕ್ಕಾಗಲ್ಲ. ಇನ್ನು ಒಬ್ಬ ಮಗ ಏನು ಇರ್ತಾನೆ, ಆ ಮಗನೇ ನಮ್ಮಿಬ್ಬರಿಗೆ ಮಗ. ವರ್ಷಕ್ಕೊಮ್ಮೆ ಬಂದು ನನ್ನೂರಿಗೆ ಬಂದು ಪೂಜೆ ಮಾಡಿ ಅಂತ ಹೇಳ್ತಾರೆ. ಒಂದು ಕಂಬ ಇದೆ. ಈ ಕಂಬಕ್ಕೂ ಒಂದು ಇತಿಹಾಸ ಇದೆ. ಯಾಕಂದರೆ ಕಬ್ಬಾಳಮ್ಮನವರ ಅವರ ಗಂಡ ರಂಗಪ್ಪ ಅಂತ ಅವರೇ ಕಂಬ ಆಗಿ ಕಬ್ಬಾಳಮ್ಮನ ದೇವಸ್ಥಾನ ಮುಂದೆ ನಿಂತಿರೋದು. ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಬೇರೆ ರಾಜ್ಯದ ರಾಜರಾಗಲಿ ಕಳ್ಳರು ಕಾಕರಾಗಲಿ ಅವರೆಲ್ಲ ಹಿಡಿದು ನೋಡಿ ಅಲ್ಲಿ ಕಾಣ್ತಾ ಇದೆ ನೋಡಿ ಚಿಕ್ಕದಾಗಿ ಗುಹೆಗಳು ಅಲ್ಲಿ ಆ ಥರದಲ್ಲಿ ಇಲ್ಲಿ ಬಂದಿ ಹಾಗೆ ಮಾಡಿ ಮಾಡ್ತಾಯಿದ್ರು. ಹಾಗೂ ಈ ಬೆಟ್ಟದಿಂದ ಅವ್ರನ್ನ ತಳ್ತಾಯಿದ್ರು ಕೂಡ. ಅದರಲ್ಲಿ ಒಬ್ಬ ಕಳ್ಳ ಈ ಬೆಟ್ಟದಿಂದ ಬಿದ್ದು ತಾನು ರಕ್ಷಣೆ ಆಗಿದ್ದಕ್ಕೆ ಕಬ್ಬಾಳಮ್ಮನವರಿಗೆ ಆತ ಬೆಳ್ಳಿಯ ಕಿರೀಟವನ್ನು ಮಾಡಿಕೊಟ್ಟಿದ್ದಾನೆ. ನೀವೆಲ್ಲ ಸಿಕ್ಕಿದ ತಕ್ಷಣ ಏನೋ ಸಿಕ್ಕಷ್ಟು ಖುಷಿ. ನೀರಿನಿರುತ್ತೆ ಅನಿಸುತ್ತೆ ಮಳೆಗಾಲದಲ್ಲಿ. ನೋಡಿ ನಿಂತು ಬಂದಿಖಾನೆ, ಜೈಲು, ಯಾರೂ ಇಲ್ಲ. ಸೊ ಇಲ್ಲೆಲ್ಲ ಸಣ್ಣ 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 ಇಟ್ಟಿಗೆ ಮಾಡಿರೋ ಒಂದು ಬಂದಿಖಾನೆ. ಬ್ಯೂಟಿಫುಲ್. ಟೆಕ್ನಾಲಜಿ ಅಂತ ಏನೂ ಇಲ್ಲದಿರೋ ಸಮಯದಲ್ಲೇ ಈ ಥರ ಕಟ್ಟಿದ್ದಾರೆ ಅಂದರೆ ಉಳಿಸ್ಕೊಳ್ಬೇಕು. ಎಷ್ಟು ಚೆನ್ನಾಗಿದೆ ಜಾಗ ಅಂತ. ಚಿಕ್ಕ ಚಿಕ್ಕ ಇಟ್ಟಿಗೆ, ಮೋಸ್ಟ್ಲಿ ಮಣ್ಣು ಸುಣ್ಣ ಎಲ್ಲ ಹಾಕಿ ಮಾಡಿದ್ದಾರೆ. ಬ್ಯೂಟಿಫುಲ್. ನೋಡಿ, ನೂರಾರು ವರ್ಷಗಳಿಂದ ಕಟ್ಟಿರೋದು. ಅದು ಬೆಟ್ಟದ ಮೇಲೆ ಸೂರ್ಯ ಫಸ್ಟು ಈ ಈ ಗೋಡೆಗಳ ಮೇಲೆ ಬಂದು ಬೀಳೋದು. ಅದು ಎಷ್ಟು ಸ್ಟ್ರಾಂಗ್ ಆಗಿದೆ. ಏನು ಹೇಳ್ಕೊಳ ಅಂತ ಒಂದು ಕಬ್ಬಣ ಇಲ್ಲ, ಬಂಡೆ ಕಲ್ಲಿಲ್ಲ ಇಲ್ಲಿ. ಆದರೆ ಪುಟ್ಟ ಪುಟ್ಟ ಇಟ್ಟಿಗೆ, ಮರಳು ಸುಣ್ಣ ಹಾಕಿ ಎಷ್ಟು ಚೆನ್ನಾಗಿ. Just think about what a engineering. ನಾವು ಐದೈದು ವರ್ಷ ಓದ್ತೀವಿ ಸಿಮೆಂಟು ಕಬ್ಬಣ ಹಾಕಿ, ನೆಟ್ಟಗೆ ಐವತ್ತು ವರ್ಷ ಬರಲ್ಲ ಬಿಲ್ಡಿಂಗ್ಗಳು. ಅಲ್ಲೊಂದು ವ್ಯೂ ಪಾಯಿಂಟ್ ಇದ್ದಂಗಿದೆ, ನಡೀರಿ ಲವಣ. ಅಮ್ಮ ದೇವ್ರೆ, ಓಹ್ ನೋಡ್ರಪ್ಪ, ಅಣ್ಣಂದಿರ ಅಕ್ಕಂದಿರ, brothers and sisters, beautiful. ನಿಜವಾಗಲೂ ಸೂಸೈಡ್ ಜಾಗನೇ. ಮಾ ಕಬ್ಬಾಳಮ್ಮ ಬೆಟ್ಟದ ಮೇಲೆ ಬಂದ ನಿಲ್ಸಿದೆಯಲ್ಲಮ್ಮ. ಓ ಮೈ ಗಾಡ್. ನೋಡಿ, ಅಲ್ಲೊಂದು ಮರಕ್ಕೆ ಝೂಮ್ ಆಗ್ತಾಯಿದ್ದೀನಿ. ಆ ಮರದ ತಪ್ಪಲಲ್ಲೆಲ್ಲ ಬರೀ ವಾಟರ್ ಬಾಟಲ್ಸ್. ನಮ್ಮ ಜನಗಳು ತುಂಬ ಚಾಲೆಂಜಿಂಗ್ ಬೆಟ್ಟ ಇದು. ನಾನು ಈಗ ಒಂದು ಇಪ್ಪತ್ತು ಟ್ರೆಕ್ ಮಾಡಿದ್ದೀನಿ. ಅಷ್ಟು ಬೆಟ್ಟಗಳೆಲ್ಲ ನನಗೆ ತುಂಬ ಚಾಲೆಂಜಿಂಗು. ದೇಹದ ಭಾಗಗಳೆಲ್ಲ ನನ್ನ ಬಾಯಿಗೆ ಬಂದೈತೆ ಇದೇ ಬೆಟ್ಟ.
ಎಷ್ಟು ಕಷ್ಟಪಟ್ಟು ಜನಗಳು ಇಂಥ ಬೆಟ್ಟನ ಹತ್ಕೊಂಡು ಬಂದಿದ್ದಾರೆ. ವಾಟರ್ ಬಾಟ್ಲ್ ನೋಡಿ ಎಲ್ಲಿ ಬಿಸಾಕಿದ್ದಾರೆ. ಇದೆ ನೋಡಿ ನಮ್ಮ ಜನಗಳ ಚಿಲ್ಲರೆ ಬುದ್ಧಿ, ಬಿಡಲ್ಲ. ಇಂಥ ಸಣ್ಣ ಪುಟ್ಟ ವಿಷಯಗಳನ್ನೇ ನಾವು ಅರ್ಥ ಮಾಡ್ಕೊಬೇಕಾಗಿರೋದು. ನನ್ನ ನನ್ನ ಕಾಲಿನ ಪಾದ ಎಲ್ಲ ಸುಟ್ಟೋಯ್ತು. ಈ ಮರದ ನೆರಳೇ ಇವತ್ತು ನಂಗೆ ರಕ್ಷಣೆ ಕೊಡ್ತಾ ಇರೋದು. ಬೆಟ್ಟದ ಮೇಲೆ ಗಿಡ ನೆಡಿ, ಗಿಡ ನೆಡಿ, ಗಿಡ ನೆಡಿ ಅಂತ ತುಂಬ ಜನರು ಕಿರ್ಚ್ಕೋತಾರೆ, ಅರ್ಚ್ಕೋತಾರೆ, ಬಡ್ಕೋತಾರೆ ಹಾಗೂ ಹೋರಾಟ ಮಾಡ್ತಾರೆ. ಇವತ್ತು ನನಗೆ ಸಂಪೂರ್ಣವಾಗಿ ಅರ್ಥ ಆಯಿತು. Thank you brother. ಎಷ್ಟೋ ಜನರು ತಮ್ಮ ಹರಕೆಗಳನ್ನ ಕಲ್ಲಿನ ರೂಪದಲ್ಲಿ ಕಟ್ಟು ಕಟ್ಟಿ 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 ನೋಡಿ ಯಾವ ರೀತಿ ನಿಲ್ಲಿಸಿದ್ದಾರೆ. ಇದು ನಮ್ಮೆಲ್ಲರ ನಂಬಿಕೆ. ಬೆಟ್ಟ ಇಳಿತಾ ಇದ್ದೀನಿ. ಇಲ್ಲಿ ಇಳಿಯೋದು ಕಷ್ಟನೇ. ಇಲ್ಲಿದ್ದಾಳೆ ರಮ್ಯಾ ನೋಡಿ. ರಮ್ಯಾ ತಳ್ಕೊಂಡು ತಳ್ಕೊಂಡು ಇಳಿತಾ ಇದ್ದಾಳೆ. ತುಂಬ ಕಷ್ಟ ಆಯಿತು. ಯಾರಾದರೂ ಬಂದರೆ ದಯವಿಟ್ಟು ಮಳೆಗಾಲದಲ್ಲಿ ಬರೋಣ. ಈ ಕಡೆ ಮೊದಲಿದ್ದ ದಾರಿ ಈ ಕಡೆ ಹತ್ತದೆ ನೋಡೋಣ ತಡೀರಿ ಯಾವ ರೀತಿ ಇದೆ ದಾರಿ ಅಂತ. ವಾ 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 ಏನಪ್ಪ ದೇವ್ರೆ. ಓಹೋ, ನೋಡು ಅಲ್ಲಿ ನೋಡಿ, ಅಲ್ಲಿ ಕಂಬಿ ಹಾಕಿದ್ದಾರೆ. ಹೆಂಗಪ್ಪ ಹತ್ತುತ್ತಾ ಇದ್ರು ಜನಗಳೇ, ಬಿಡುವಪ್ಪ ನೀವು ಗ್ರೇಟೆ. ಇವತ್ತು ಕಬ್ಬಾಳ ದುರ್ಗದ ಟ್ರೆಕ್ಕಿಂಗ್ ಮುಗೀತು. ತುಂಬ ತುಂಬ ಕಷ್ಟ. ಎಲ್ಲರಿಗೂ thank you.